ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನಮ್ಮ ನಾಲ್ಕನೇ ದಿನ ಈ ಒಂದು ರೋಡ್ ಟ್ರಿಪ್ಪಲ್ಲಿ. ನಿಮ್ಗೆ ಗೊತ್ತಿಲ್ಲ ಅಂದರೆ ನಾವು ಬೆಂಗಳೂರಿಂದ ನಾರ್ತ್ ಈಸ್ಟ್ ಭಾಗದ ರಾಜ್ಯಗಳಿಗೆ ಸವಾರಿ ಹೋಗ್ತಾ ಇದೀವಿ ಬೈಕ್ಸಲ್ಲಿ. ಸುಮಾರು 10,800 ಕಿಲೋಮೀಟರ್ ಕವರ್ ಮಾಡ್ತೀವಿ ಗಾಡಿಗಳಲ್ಲಿ. ನಾವು 4 ಜನ ಇಲ್ಲಿಂದ ಹೊರಟಿರೋದು ಆ್ಯಂಡ್ ಗುವಾಹಟಿಲಿ ಮತ್ತಷ್ಟು ಜನ ಜಾಯಿನ್ ಆಗ್ತಾ ಇದ್ದಾರೆ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನೀವು ಹೋದ ಎಪಿಸೋಡಲ್ಲಿ ನೋಡಿರ್ತೀರಾ, ನಾವು ಖಜುರಾಹಲ್ಲಿ ಸ್ಟೇ ಆಗಿದ್ವಿ. ಇಲ್ಲಿ ಒಂದು ಶಿವಲಿಂಗ ಇರುವಂತಹ ಒಂದು ದೇವಸ್ಥಾನನ ನೀವು ಹೋದ ಎಪಿಸೋಡಲ್ಲಿ ನೋಡಿರ್ತೀರಾ. ಇಂದಿನ ಸಂಚಿಕೆಯಲ್ಲಿ ಖಜುರಾಹೋಯಿಂದ ವಾರಣಾಸಿ ಹೋಗೋದು ನೋಡ್ತೀರಾ ಸ್ನೇಹಿತರೆ. ತುಂಬಾ ಸಮಯ ಹಿಡಿಯುತ್ತೆ, ಯಾಕಂದ್ರೆ ಇದು ಉತ್ತರ ಪ್ರದೇಶ್ ರೋಡ್ಸ್ನ ಕ್ರಾಸ್ ಮಾಡಬೇಕು. One of the toughest roads to ride in India ಅಂದ್ರೆ that is there in Bihar and Uttar Pradesh ಸ್ನೇಹಿತರೆ. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ರೋಡ್ ವರ್ಕ್ಸ್ ನಡೀತಾ ಇರುತ್ತೆ and people will just cut lanes like anything without seeing the mirrors. ತುಂಬ ಕಷ್ಟ ಆಗುತ್ತೆ ಈ ಒಂದು ರೀಜನ್ಸಲ್ಲಿ ಓಡಿಸೋಕ್ಕೆ. ಸೊ ಹಾಗಾಗಿ ತುಂಬ ಸ್ಲೋ ಆಗಿ ಹೋಗಬೇಕು. ಯಾಕಂದರೆ ನಾನು ಲಾಸ್ಟ್ ಟೈಮು ಸಿಕ್ಕಿಂ ರೈಡ್ ಮಾಡಬೇಕಾದ್ರೆ ವಾರಣಾಸಿಗೆ ಹೋಗ್ತಾನೆ ಒಂದು ಮೇಜರ್ ಆಕ್ಸಿಡೆಂಟ್ ಆಗಿತ್ತು ಸ್ನೇಹಿತರೆ. ಸಡನ್ಲಿ ಲೆಫ್ಟಿಂದ ಒಬ್ಬರು ಪೆಟ್ರೋಲ್ ಹಾಕ್ಸ್ಕೊಳ್ಳೋಕೆ ಒಂದು ಪೆಟ್ರೋಲ್ ಬಂಕ್ ಟುವರ್ಡ್ಸ್ ಬಂದ್ಬಿಡ್ತಾರೆ. I was doing some 60s and then it is T bone accident ಅದು. So it was a bad accident. Maybe because of that ನನ್ನ ಸ್ವಿಂಗ್ ಆರ್ಮು ಆ್ಯಕ್ಚುಲಿ ಬ್ರೇಕ್ ಆಗೋಯ್ತು and because of that I couldn't complete the ride. So ಹಾಗಾಗಿ ಈ ಸರಿ ವಾರಣಾಸಿಗೆ ಹೋಗ್ತಾ ತುಂಬ ಹುಷಾರಾಗಿ ಹೋಗ್ತಾ ಇದೀವಿ ಸ್ನೇಹಿತರೆ. ಆ್ಯಂಡ್ ಲಾಸ್ಟ್ ಟೈಮ್ ಸ್ಟೇ ಆಗಿರೋ ಜಾಗಕ್ಕೆ ಈ ಸರಿ ಸ್ಟೇ ಆಗ್ತಾ ಇರೋದು. ಸೊ ಮಿಸ್ ಮಾಡಿದ್ರೆ ಕಂಪ್ಲೀಟ್ ಎಪಿಸೋಡ್ ನೋಡಿ ಅಂತ ಹೇಳ್ತಾ, ಸೊ ಇವಾಗ ಬನ್ನಿ ವ್ಲಾಗ್ ಕ್ಯಾಮ್ರಾಯಿಂದ ಹೆಲ್ಮೆಟ್ ಕ್ಯಾಮ್ರಾಗೆ ಶಿಫ್ಟ್ ಆಗೋಣ.
TB killer actually ಹಾಕ್ಬಿಡ್ಬೇಕು. ಕಿವಿ ನನಗೆ ಕಿವಿ ನೋವ್ತಾ ಇದೆ. ಸೊ ಇಲ್ಲೇ ಸ್ಕೂಲವರೆಲ್ಲ ಸಿಕ್ಕಿದ್ರು ಸ್ನೇಹಿತರೆ. ಎಲ್ಲರೂ ಇನ್ಸ್ಟಾಗ್ರಾಮ್ ID ತೊಗೊಂಡವ್ರೆ. ಪಾಪ ಭಾಷೆ ಅರ್ಥ ಆಗಲ್ಲ ಅವ್ರಿಗೆ, ಅಂದ್ರು ಪಾಪ ಎಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ಅದಕ್ಕೋಸ್ಕರ ಅವ್ರನ್ನ ಸಹ ವಿಡಿಯೋಲಿ ಹಾಕ್ಬಿಡ್ತೀನಿ, ಖುಷಿ ಆಗಲಿ. ಬ್ರೇಕ್ ಹಿಡಿಯೋದಲ್ವಾ ಬ್ರೇಕ್ ಹಿಡಿಯೋದಲ್ವಾ? ಹೋಗ್ತಾನೆ ಇದೆಯಾ?
ಬ್ರೇಕ್ ಫುಲ್ಲಾಗಿ ಹಿಡಿತಾ ಇದ್ದೀನಿ, ಏನಾಗಿಲ್ಲ.
ಏನಾಗಿಲ್ಲ, ಬಸ್ಸಲ್ಲಿ ಒಂದು 2 ನಿಮಿಷ ನಿಲ್ಸ್ಕೊಂಡು ಹೋಗೋಣ. ಈ ಹಸುಗಳೇ ಪ್ರಾಬ್ಲಮ್ ಗುರು ಈ ರೋಡಲ್ಲಿ.
ಅಲ್ಲಿಂದ ನೋಡ್ದೆ ಬಿದ್ದಿದ್ದು.
ಲೈಟಾಗಿ ಒಂದು ಹಸು ಅಡ್ಡ ಬಂತು, ಅದಕ್ಕೋಸ್ಕರ ಸೈಡ್ ಹಾಕೊಂಡ್ವಿ. 2 ಗಂಟೆ ಟೈಮು. ಎಷ್ಟು ಕಿಲೋಮೀಟ್ರ್ ಇದೆ ಇನ್ನು? ನಾನು 238 ಕಿಲೋಮೀಟರ್ಸ್ ಇದೆ. So nearly 4 hours journey. Probably 6 o'clock around ಹೋಗ್ತೀವಿ ಸ್ನೇಹಿತರೆ ವಾರಣಾಸಿಗೆ. ಸಡನ್ನಾಗಿ ಅಡ್ಡ ಬಂದ್ಬಿಡ್ತಾ ಹಸು. ಸೊ ಹಾಗಾಗಿ ಒಂದು 2 ನಿಮಿಷ ನಿಲ್ಸ್ಕೊಂಡು ಹೋಗೋಣ ಗುರು ಅಂದ್ಕೊಂಡು. ತುಂಬ ಡೇಂಜರ್ ಸ್ನೇಹಿತರೆ ಇಲ್ಲಿ ಹಸುಗಳಂತೂ. North side I think Ladakh ಹೋಗಿರ್ಬೇಕಾದ್ರೇನು ನಾಗೇಂದ್ರ ಅನ್ನೋರಿಗೆ ಅಡ್ಡ ಬಂದ್ಬಿಟ್ಟಿತ್ತು. ಓಂ ನಮಃ ಶಿವಾಯ. ಹಿಂಗೆ ರೋಡಲ್ಲೇ ಓಡಾಡ್ತಾ ಇರೋದು ಸ್ನೇಹಿತರೆ ಹಸುಗಳು. ಆ ಕಡೆ ಈ ಕಡೆ ಸಡನ್ನಾಗಿ ಎಳೆಯೋಕ್ಕೂ ಆಗಲ್ಲ ನಮಗೆ. ಎಷ್ಟೇ ದೂರ ಹೋದ್ರೇನು ಮನ್ಸಿಗೆ ಹತ್ರ ಅಂತಿರೋರು ಮನೆಯವರೇ ಸ್ನೇಹಿತರೆ. ನನಗೆ ಗೊತ್ತಿರೋಂಗೆ ಇನ್ನೊಂದು 150 ಕಿಲೋಮೀಟರ್ಸ್ ಇರ್ಬೋದು ಸ್ನೇಹಿತರೆ. ಬಾಯೆಲ್ಲ ಸಿಕ್ಕಾಪಟ್ಟೆ ಡ್ರೈ ಆಗ್ತಾ ಇದೆ ಗುರು. ಯಾವ ಥರ ಡಿಹೈಡ್ರೇಷನ್ ಗೊತ್ತಾ, ನನ್ನ ಫ್ಲಾಸ್ಕಲ್ಲಿ ಬಿಸಿ ನೀರು ಬೆಳಗ್ಗೆ ಹಾಕೊಂಡ್ರೆ ಎರಡೆರಡು ಸರಿ ಫಿಲ್ ಮಾಡ್ಕೊಬೇಕು. ಇನ್ನೊಂದೇನಂದ್ರೆ 3 ದಿವಸದಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಬೆಳಗ್ಗೆ ತಿಂಡಿ ತಿಂತಾ ಇದೀವಿ ಅಷ್ಟೇ, ತಿಂಡಿ ಚೆನ್ನಾಗಿ ತಿನ್ಬಿಡ್ತಾ ಇದೀವಿ.
ಮಧ್ಯಾಹ್ನ ಇಲ್ಲ, ಡೈರೆಕ್ಟು ಸಂಜೆ ಮೇಲೆ ಒಂದು 8 o'clock stay reach ಆಗ್ಬಿಡ್ತೀವಿ, ಅಲ್ಲೇ ಊಟ. ಮಧ್ಯಾಹ್ನ ಊಟನೇ ಇಲ್ಲ ನಮಗೆ. ನೋಡಿ, ಜೀವನದಲ್ಲಿ ಒಂದೊಂದ್ಸರಿ ಕ್ಲಾರಿಟಿ ಇರಲ್ಲ, ಕ್ಲಾರಿಟಿ ಬರತ್ತೆ, ಬರೋವರೆಗೂ ಕಾಯ್ಬೇಕು ಅಷ್ಟೇ. ನೋಡಿ ಸ್ನೇಹಿತರೆ, ಯಾವ ತರ ಸೌಂಡ್ ಮಾಡ್ತಾ ಇದೆ. ಇಬ್ರು ಪಕ್ಕ ಪಕ್ಕ ಹೋದ್ರೆ ಜನ ಕಿವಿ ಮುಚ್ಕೊಂತವ್ರೆ, ಏನ್ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಚಿತ್ತಾಲ್ ಪತಾಲ್. ಪಾಪ ಶಿಶಿರ್ ಹಿಂದೆ ಬರ್ತಾವನೆ, ಅವ್ರ ಕಿವಿ ಎಲ್ಲ ಬ್ಲಾಸ್ಟ್. ದೇವ, ಇನ್ನೊಂದ್ 2 ವರ್ಷ ಆದ್ರೆ ನೀನ್ ನೈಟ್ ಬಂದ್ಬಿಡ್ತಾನೆ.
ನೀವು ಓಡಿಸ್ತಾ ಇದ್ದೀರಾ ಅದು?
ನಾವು BMW F850 ಓಡ್ಸೋಣ ಸ್ನೇಹಿತರೆ.
ಬೇಕಾವ?
ಓ ಫಕ್, ಏನ್ ಹೇಳಿ ನೋಡಿ, ಸಾಯಂಕಾಲ ಮೇಲೆಲ್ಲ ಓಡ್ಸಿದ್ರೆ ಈ ಕಪ್ಪುಗಿರೋ ಹಸುಗಳೇ ಕಾಣಿಸಲ್ಲ ಕತ್ಲೆಗೆ. 157 ಎಲ್ಲ ಜಾಲಿಯಾಗಿ ಹೊಟ್ಟೋಯ್ತು ನೋಡಿ. ಕಾಸು ಕೊಟ್ಟಂತೆ ಕಜಾಯದ ರುಚಿ ಅಷ್ಟೇ. ಪರ್ಫೆಕ್ಟ್ ಟೂರಿಂಗ್ ಗಾಡಿ ಗುರು ಇದು. ಆದ್ರೆ ಸ್ವಲ್ಪ ಜೋಬ್ ದೊಡ್ಡದಾಗಿರ್ಬೇಕಷ್ಟೇ. ಯಾವ್ದೋ ಕ್ರೇಜಿ ಸ್ನೇಹಿತರೆ, ಒಳ್ಳೆ ವ್ಯೂ ಇದೆ ಆ ಕಡೆ ಈ ಕಡೆ. ಬ್ಯೂಟಿ. ಓ ಮೈ ಗಾಡ್, ಮಸ್ತಾಗಿದೆ ಇವರು. ಹಿಂದೆ ಸೂರ್ಯ ಜೈ ಇದನ್ನು ನೋಡ್ತಾ ಇದ್ದೀರಾ? ಬ್ಯೂಟಿ. ನಮ್ಮ ಹತ್ರ ಯಾವುದೇ ಗಾಡಿ ಇರ್ಲಿ, ಬೇರೆಯವ್ರ ಗಾಡಿ ಮೇಲೆ ಆಸೆ ಅಂತೂ ನಿಲ್ಲೋದಿಲ್ಲ ಸ್ನೇಹಿತರೆ. ಏನ್ ಹೇಳ್ತೀರಾ? ಇದು ಬರೀ ಗಾಡಿಗಳಿಗೆ ಸೀಮಿತವಾದರೆ ಸಾಕು ಜೀವನದಲ್ಲಿ. ಸೊ ಇನ್ನೊಂದು 57 ಕಿಲೋಮೀಟರ್ ಇದೆ ಸ್ನೇಹಿತರೆ. ಸಮಯ ಬಂದು 5:25. ನೋಡಿ ಕ್ಲೈಮೇಟ್ ಹೇಗಿದೆ ಸಂಜೆ, ಫುಲ್ಲು ಒಂಥರ ಮಿಸ್ಟಿ ಮಿಸ್ಟಿ ಆಗಿದೆ, ಸಾಕಾಗಿದೆ. ನನ್ನ ಕೈಯಲ್ಲಿ BMW ಸಿಕ್ತು, ಜಾಲಿಯಾಗಿ ಬಂದ್ಬಿಟ್ಟೆ ಸ್ನೇಹಿತರೆ. ಪಾಪ ಅಭಿ ನನ್ನ ಗಾಡಿ ಓಡಿಸ್ಕೊಂಡು ಕಿವಿ ಎಲ್ಲ ಬ್ಲಾಸ್ಟ್ ಆಗ್ಬಿಟ್ಟಿರತ್ತೆ.
ಏನು DB killer ಹಾಕೋವರೆಗೂ ಗಾಡಿ ಹಿಂಸೆ ಆಗ್ಬಿಟ್ಟಿದೆ ಸ್ನೇಹಿತರೆ. It's very hard actually ಹೈವೇಲಿ ಆ DB killer ತೆಗ್ದು ಓಡಿಸೋದು. ಕಿವಿ ಸತ್ತೋಗ್ಬಿಡ್ತು ಸ್ನೇಹಿತರೆ. ಅಯ್ಯೋ ರಾಮ, ಸಾರಿ ಅಭಿ, ಬೇಜಾರು ಮಾಡ್ಕೊಂಬೇಡ, ನಿನ್ ಗಾಡಿ ಓಡಿಸ್ಕೊಂಡ್ ಬರ್ತಾ ಇದೀನಿ. ಇದೊಂದೇ ಒಂದ್ ದಿವಸ ಅಡ್ಜಸ್ಟ್ ಮಾಡ್ಕೊಂಬಿಡು ಅಭಿ ಪ್ಲೀಸ್. ವಿಡಿಯೋ ನೋಡ್ತೀಯ ಅಂತ ಗೊತ್ತು ನಾಳೆ ಬೆಳಗ್ಗೆ, ದಯವಿಟ್ಟು ಪ್ಲೀಸ್ ಅಭಿ ಪ್ಲೀಸ್. ಇಲ್ಲಿ ಆಕ್ಚುಲಿ ಪಕ್ಕದಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಬರುತ್ತೆ ಸ್ನೇಹಿತರೆ. ಅಲ್ಲೇನ್ ನೋಡ್ತಾ ಇದ್ದೀರಾ ಆ track, that is the longest track next to this highway. ಅದು ತುಂಬಾ ದೊಡ್ಡ ಟ್ರ್ಯಾಕ್ ಅದು. ನಾವು ಸಿಕ್ಕಿಂಗೆ ಹೋಗ್ಬೇಕಾದ್ರೇನು ಸೇಮ್ ರೈಲ್ವೆ ಟ್ರ್ಯಾಕ್ ನೋಡಿದ್ವಿ. ಹೆವಿ ಮಿಸ್ಟು ಗುರು, ಸಖತ್ತಾಗಿದೆ ಗಾಡಿ ಓಡ್ಸೋಕೆ ತಣ್ಣಕ್ಕೆ. ನೋಡಿ ಇಲ್ಲೇ ಇಷ್ಟು ತಣ್ಣಕ್ಕಿದೆ ಅಂದ್ರೆ ಈ ನಾರ್ತ್ ಈಸ್ಟ್ ಸ್ಟೇಟ್ಸ್ ಅಲ್ಲಿ ಸ್ನೇಹಿತರೆ ಚಿಂತ ಚಿತ್ತ ಚಿತ್ತ ಚಿಂತ ತುತ್ತ ಏನ್ ಹೇಳಿ ಗೊತ್ತಾಗಿರೋದು ಅನ್ಸತ್ ನಮ್ಮ ಹುಡುಗರಿಗೆ ಏನಂತ. ಮಿರ್ಜಾಪುರ್ ಇಲ್ಲೇ, ಅದೇ TV series ಎಲ್ಲ ಬರುತ್ತಲ್ಲ ಸ್ನೇಹಿತರೆ, ಆ ಮಿರ್ಜಾಪುರ್ ಇಲ್ಲೇ ಬರೋದು. ಇಲ್ಲಿಂದ ಒಂದು 30-40 ಕಿಲೋಮೀಟ್ರ್. ವಾವ್, ಸೂಪರ್ ಆಗಿದೆ. ನಾವು ಆಕ್ಚುಲಿ ಲಾಸ್ಟ್ ಟೈಮ್ ವಾರಾಣಸಿಗೆ ಹೋಗ್ಬೇಕಾರೆ ಈ ತರ ಹೈವೇ ನಮಗ್ ಸಿಕ್ಕೇ ಇಲ್ಲ ಸ್ನೇಹಿತರೆ. ಹಿಂಸೆ ಪಟ್ಬಿಟ್ವಿ ಆ ಬಿಹಾರಿಂದ, ಆ ಪಟ್ನಾಯಿಂದ ಇದಕ್ ಬರೋಕೆ. ಸಂಜೆ ಮೇಲೆ ಓಡಿಸೋದು ಸ್ವಲ್ಪ ರಿಸ್ಕು ಈ ರೋಡಲ್ಲಿ. ಹಸುಗಳೆಲ್ಲ ಬಂದ್ಬಿಡತ್ತೆ, ಅದು ಬೇರೆ ಆ ಕಪ್ಪು ಹಸುಗಳೇ ಬರುತ್ತೆ ಸ್ನೇಹಿತರೆ, ಎಮ್ಮೆ ಕಪ್ಪು ಹಸು ಇದೇ ಬರುತ್ತೆ. ಸೊ 63 ಕಿಲೋಮೀಟರ್ ಇದೆ ವಾರಣಾಸಿ. 63 kilometers to arrive at Shivappa's land. ಚಳಿ ಚಳಿ. ಸೊ ವಾರಣಾಸಿಲಿ ಇದೀವಿ ಸ್ನೇಹಿತರೆ. 7 ಗಂಟೆ ಸಮಯ, ಸಿಕ್ಕಾಪಟ್ಟೆ ಲೋಕಲ್ ಟ್ರಾಫಿಕ್ಕು. ನಾವು ಉಳ್ಕೊಂತ ಇರೋದು ಬಂದು ವಿಲ್ಲಾ ಬನಾರಸ್ ಅಂತ. ಅಮ್ಮ ಟ್ರಾಫಿಕ್ಕು ಟ್ರಾಫಿಕ್, ಬೆಂಗಳೂರಿಗಿನ್ನ ಜಾಸ್ತಿ ಟ್ರಾಫಿಕ್ ಗುರು ಇಲ್ಲಿ. ವಾರಣಾಸಿಲಿ ಓಡಾಡ್ಬೇಕಂದ್ರೆ ಈ ಲೋಕಲ್ ಆಟೋಲ್ಲೇ ಓಡಾಡ್ಬೇಕು ಸ್ನೇಹಿತರೆ, ಬೈಕ್ಸಲ್ಲಿ ಆಗಲ್ಲ. ಬಾ, ಕಾಲೆಲ್ಲ ಬಿಸಿ ಆಗೋಯ್ತು, ಸಿಕ್ಕಾಪಟ್ಟೆ ಟ್ರಾಫಿಕ್ ಗುರು. ಆದರೆ ಫುಲ್ ತಂಪಾಗಿರೋದ್ರಿಂದ ಯಾರೋ ವಿಡಿಯೋ ರೆಕಾರ್ಡ್ ಮಾಡ್ಕೊತವ್ರೆ. ಓಕೆ, ಸ್ಟೇ ರೀಚ್ ಆದ್ಮೇಲೆ ಮಾತಾಡ್ತೀನಿ ನಿಮ್ಮ ಜೊತೆ.
ಸೊ ಫೈನಲಿ ಸ್ನೇಹಿತರೆ, ಈ ಒಂದು ಟ್ರಾಫಿಕಲ್ಲಿ ನಾವು ವಾರಾಣಸಿಗೆ ಬಂದಿದ್ದೀವಿ. And we have reach the stay. We are staying in a villa. It's called Villa Banaras ಅಂತ. ಈ ಪ್ರಾಪರ್ಟಿ ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬ ಒಳ್ಳೆ ಪ್ರಾಪರ್ಟಿ, ನೋಡ್ಬೋದು ಇಲ್ಲಿ ಈ ಥರ ಇದೆ. ನಮ್ಮ ದೇವರು ಮಲ್ಕೊಂಡಿದ್ದಾರೆ ಸುಸ್ತಾಗ್ಬಿಟ್ಟು. ಇಲ್ಲೊಂದು ಬಾಲ್ಕನಿ ಸಹ ಇದೆ ಸ್ನೇಹಿತರೆ. ಆ್ಯಂಡ್ ಇಲ್ಲಿ ಮಲ್ಟಿಪಲ್ ರೂಮ್ಸ್ ಇದೆ. ಸೊ ಯಾ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮುಂದಿನ ಎಪಿಸೋಡಲ್ಲಿ ವಾರಾಣಸಿಲಿ ಒಂದಷ್ಟು ಜಾಗಗಳಿದೆ, ಅದೆಲ್ಲ ಆದಷ್ಟು ತೋರಿಸ್ತೀನಿ ಸ್ನೇಹಿತರೆ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from GN Talkies. Good bye.